ಸರ್ವರಿಗೂ ಸುಸ್ವಾಗತ. YouTube channel Uttam ಬ್ಲಾಗ್ಗೆ ಸ್ವಾಗತ. ಇವತ್ತಿನ ಹೊಸ ಬ್ಲಾಗ್ಗೆ ಸುಸ್ವಾಗತ. ಏನಂದರೆ, ನಮ್ಮ ಮನೇಲಿ ಸನ್ನಿ ಅಂತ ಒಬ್ಬ ಇದ್ದಾರೆ. ಅವರು ಕೆಲ್ಸಕ್ಕೆ ಹೋಗೋದು ಬಿಟ್ಟು ನಮ್ಮ ಜೊತೆ
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅಂದರೆ ನನಗೆ ಅಷ್ಟಿಷ್ಟೆಲ್ಲ ಕಾಟ ಕೊಡ್ತಿರೋದು. ಒಳಗೆ ಬಂದು ಈಗ ವೀಡಿಯೋ ಆನ್ ಮಾಡಿದಷ್ಟೇ ಈಗ ಆಚೆಗೆ ಹೋಗಿ ರಗ್ಗೋಸ್ಕೊ ಕೂತವ್ರೆ. ನಾನು ಮಾಡಲ್ಲ ಮಾಡಲ್ಲ ಅಂತ ಬ್ಲಾಗ ಇವ್ರು ಇವರೇ ಮಾಡಿಸ್ಕೊತಾರೆ ಬ್ಲಾಗು. ನೋಡಿದ್ರಿ ಇವ್ನು ಅವತ್ತು ತೋರಿಸಿದ್ದೀನಿ. ಇವರು ನಮ್ಮ ಮಾತಾಡ್ಸಲ್ಲ ಅಂತ ಬಿಟ್ಬಿಟ್ಟಿದ್ದಾರೆ. ಹೆಂಗಾದ್ರೂ ಮಾತಾಡಿಸ್ತಾ ಬರ್ತಾವ್ರೆ. ಕೆಲಸ ಆಗ್ಬೇಕಲ್ಲ ಗೈಸ್, ಅದಕ್ಕೆ.
ಬರೀ ಇಂಥದೆಯಾ?
ಗೈಸ್, ಏನಂದರೆ ಹೆವಿ ಕಾಟ ಕೊಡ್ತಾನೆ ಗೈಸ್. ನಾವು ಹಂಗಲ್ವಲ್ಲ, ನಾವು ಅದಕ್ಕೇನು ರೇಂಜ್ ನಿಲ್ಸ್ಕೊತೀವಿ. ಈಗ ಒಳಗೆ ಹೋಗಿ ಲೈಟ್ ಆನ್ ಮಾಡಿ ನಾವು ಇಲ್ಲಿ ಇರುವ ಸಕ್ಕರೆ ಡಬ್ಬ ತಗೊಂಡು ಒಂದು ಸ್ಪೂನ್ ಸಕ್ಕರೆ ಎತ್ಕೊಂಡು ಬಾಯ್ ಹಾಕೋದೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೋಡಿ ಗಾಯ್ಸ್, ಹೆಂಗ್ ಸಾಕಾಯ್ತು ಗಾಯ್, ತಪ್ಪಾಗಿ ಗನ್ ಸಾಕ್ಬಿಟ್ಟು
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಹೇಳ್ಬೇಕು ನಾನು ಏನಂದ್ರೆ ಇವ್ರಿಗೆ ಇಲ್ಲಿಗೆ ಇಲ್ಲ ಅದು. ಗೈಸ್ ನೋಡಿ ಗಾಯ್ಸ್, ಏನಂದ್ರೆ ಇವೆಲ್ಲ ನಡೆದಿದ್ದ ವಿಷಯ ಅವನ್ನೇ ತಪ್ಪು ಮಾಡ್ಬಿಟ್ಟು ಗಾಯ್ಸ್ ಈಗ ನಮ್ಮ ಮಮ್ಮಿ ತಗ್ಗಿ ಹೇಳಕ್ ಹೋಗೋಣ. ನೋಡಿ ಗಾಯ್ಸ್, ಅಲ್ಲಿ ನೋಡಿ, ಇಂಥವ್ರು ಉದ್ಧಾರ ಆಗ್ಬೇಕು ಗಾಯ್ಸ್. ಏನಂದ್ರೆ ಕೆಲ್ಸಕ್ಕೆ ಬರ್ಬೇಡ ಅಂತಾರೆ ಫಾರಮ್ ತಕ್ಕೆ. ಈಗ ಜಗಳಾಡ್ಬಿಟ್ಟು ಗೈಸ್ ನೋಡಿ, ಈಗ ಫಾರಮ್ ತಗ ಬಾ ಅಂತ ನೋಡಿ ಗೈಸ್, ಹೆಂಗ್ ಹೋಯ್ತಾನೆ ಇಲ್ಲಿ.
ಈ ಕಣ್ಣಲ್ಲಿ ಇನ್ನೀ ಏನೇನ್ ನೋಡ್ಬೇಕೋ ಕಾಣೆ.
ಗೈಸ್, ಇವರು ಸಾಮಾನ್ಯರಲ್ಲ ಗೈಸ್, ಇವರು ನಮ್ಮಿ ತಗ ಬಂದು ಹೇಳೋರ ಗೈಸ್, ನಮ್ಮ ಮಮ್ಮಿ ತಗ ಬಂದು ಹೇಳೋರೆ ಗೈಸ್. ನೋಡಿ, ನಮ್ಮ ಮಮ್ಮಿ ಅಲ್ಲೇ ನಿಂತವ್ರೆ. ನಮ್ಮ ಮಮ್ಮಿ ತಗ ಬಂದ್ಬಿಟ್ಟು ಗೈಸ್ ಇವರು ಸುಳ್ಳು ಹೇಳ್ತಾರೆ, ಫುಲ್ ಕಚ್ಚಿಸ್ತಾರೆ ಗೈಸ್, ಕಚ್ಚಿಸ್ತಾರೆ. ಗೈಸ್ ಇರಿ ಗೈಸ್, ಅಲ್ಲಿ ಹೆಂಗಿರ ಮಗ ತೋರಿಸ್ತೀನಿ. ಅಲ್ಲಿ ಹಂದಿ ಮಗ ಗೈಸ್ ಅವ್ರದ್ದು. ಇಷ್ಟೇ ಗಾಯ್ಸ್, ಮುಂದಿನ ಭಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.
ಹೇಳಕ್ ಇಷ್ಟಪಡ್ತೀನಿ. Okay friend, bye.